ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಎಲ್ಲ ಗೃಹಲಕ್ಷ್ಮಿಯರಿಗೂ ಖುಷಿ ಪಡುವಂತಹ ವಿಚಾರ ಇದು. ನಿನ್ನೆಯಿಂದಲೇ ಗೃಹಲಕ್ಷ್ಮಿಯ 16 ಮತ್ತು 17 ಕಂತಿನ ಹಣವನ್ನು ಜಮೆ ಮಾಡಲು ಸ್ಟಾರ್ಟ್ ಮಾಡಲಾಗಿದೆ. ಇದಕ್ಕೆ ಲೈವ್ ಪ್ರೂಫ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಯಾವ್ಯಾವ ಒಂದು ಜಿಲ್ಲೆಗಳಿಗೆ ಆಲ್ರೆಡಿ ಇದನ್ನು ಬಿಡುಗಡೆ ಮಾಡಲಾಗಿದೆ ಅಂತ. ಆ್ಯಂಡ್ ಇದಲ್ಲೂ ಕೂಡ ಯಾರೆಲ್ಲ ಇದುವರೆಗೂ ಗೃಹಲಕ್ಷ್ಮಿ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ರಿ ಅವ್ರಿಗೆಲ್ರಿಗೂ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಈ ಸಿಹಿ ಸುದ್ದಿನ ರಾಜ್ಯ ಸರ್ಕಾರ ಕಡೆಯಿಂದಲೇ ನೀಡಲಾಗಿದೆ. ನಿನ್ನೆ ಅಷ್ಟೇ ಕೆಲವೊಂದು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಹಣವನ್ನು ಜಮೆ ಮಾಡಲಾಗಿದೆ ಸ್ನೇಹಿತರೆ. ಸೊ ನಿನ್ನೆ ಅಷ್ಟೇ ಏನು ಅವರು ಜಮೆ ಮಾಡಿದ್ದಾರೆ, ಅದಕ್ಕೆ ಲೈವ್ ಪ್ರೂಫ್ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಯಾರಿಗೆ ಹಣ ಸಿಕ್ಕಿದೆ ಆ್ಯಂಡ್ ಅವರ ಅನಿಸಿಕೆ ಏನಿತ್ತಪ್ಪ ಅದನ್ನು ಕೂಡ ನಾನು ಇಲ್ಲಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಯಾವೆಲ್ಲ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಹಣ ಬಂದಿದೆ ಅಂತ, ಹಾಗೆಯೇ ಇವತ್ತು ಸಹ ಯಾರಿಗೆಲ್ಲ ಹಣ ಬಂದು ಸೇರುತ್ತೆ ಯಾವ್ಯಾವ ಜಿಲ್ಲೆಗಳಿಗೆ ಅನ್ನೋದು ಕೂಡ ತಿಳಿಸ್ತಾ ಇದ್ದೀನಿ. ಆ್ಯಂಡ್ ಇವೆಲ್ಲದರ ಜೊತೆಗೆ ಮತ್ತೊಂದು ಗೃಹಲಕ್ಷ್ಮಿ ಸಿಹಿ ಸುದ್ದಿ ಇದೆ, ಇದೇ ವಿಡಿಯೋದಲ್ಲಿ ನಾನು ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹೀಗಾಗಿ ಸಂಪೂರ್ಣ ಮಾಹಿತಿನ ನೋಡಿ. ಆ್ಯಂಡ್ ಇವತ್ತಿನ ಈ ಒಂದು ಏನು ನಾನು 16ನೇ 17ನೇ ಕಂತಿನ ಹಣ ಗೃಹಲಕ್ಷ್ಮಿಯ ಖಾತೆಗೆ ಜಮಾ ಮಾಡಲು ಶುರು ಮಾಡಿದ್ದಾರೆ ಅಂತ ಹೇಳಿದ್ದೆ. ಸೊ ಹಾಗೆಯೇ ಯಾರ್ಯಾರಿಗೆ ಗೃಹಲಕ್ಷ್ಮಿ ಹಣ ಜಮೆ ಮಾಡಲಾಗುತ್ತೆ ಅದನ್ನು ಸಹ ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಅಂತ ಹೇಳಿದ್ದೆ. ಸೊ ಇವತ್ತು 16 17ನೇ ಕಂತಿನ ಹಣ ಏನಿದೆ ಅಲ್ವಾ, ಅದ್ರ ಜೊತೆಗೆ ಪ್ಲಸ್ ಪೆಂಡಿಂಗ್ ಏನು ಹಣ ನಿಮಗಿತ್ತು, ಏನು ಬರಬೇಕಾಗಿತ್ತು, ಆ ಹಣ ಕೂಡ ಯಾವ್ಯಾವ ಜಿಲ್ಲೆಗಳಿಗೆ ಇವಾಗ ಸಿಕ್ಕಾಗಿದೆ ಅಂದರೆ ಜಮೆ ಆಗಿದೆ. ಸೊ ಅದನ್ನು ಲೈವ್ ಪ್ರೂಫ್ ನೀವು ಇಲ್ಲಿ ನೋಡ್ಬೋದು. ಸೊ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಕೆಲವೊಂದು ಸ್ಕ್ರೀನ್ ಶಾಟ್, ನೀವೇ ಸ್ವತಃ ನೋಡ್ಬೋದು. ಇಲ್ಲಿ ಇವಾಗ ಬಂತು ಬೆಳಗಾವು ಅಂತ ಹೇಳ್ಬಿಟ್ಟು 3 ಗಂಟೆಗೆ ಇದು ಆಲ್ರೆಡಿ ಕಮೆಂಟ್ ಮಾಡಿರುವಂಥದ್ದು. ಸೊ ಇಲ್ಲಿ ಬೆಳಗಾವ್ ಡಿಸ್ಟಿಕ್ಕಿಗೆ ಆಲ್ರೆಡಿ ಇವರು ಪೇಮೆಂಟ್ನ ಜಮಾ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇದಲ್ಲೂ ಕೂಡ ಇನ್ನೊಂದು ನಾನು ನಿಮ್ಗೆ ಇಲ್ಲಿ ಪ್ರೂಫ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಹಾಸನ ಜಿಲ್ಲೆಗೂ ಕೂಡ ಆಲ್ರೆಡಿ ಇವಾಗ ಬ್ಯಾಂಕಿಗೆ ಹಣ ಜಮಾ ಆಗಿದೆ, ಗೃಹಲಕ್ಷ್ಮಿ ಹಣ ಬಂದು ಸೇರಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಎರಡು ಒಂದು ಡಿಸ್ಟಿಕಲ್ಲಿ ಈಗಾಗಲೇ ಕನ್ಫರ್ಮ್ ಆಗಿದೆ, ಇವರಿಗೆಲ್ಲ ಇವಾಗ ಗೃಹಲಕ್ಷ್ಮಿ ಹಣ ಬಂದು ಸೇರಿದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇದರಲ್ಲೂ ಕೂಡ ಇಲ್ಲಿ ಮೇನ್ ಅಂತಂದರೆ ಒಂದು 5ರಿಂದ 10% ಜನರಿಗೆ ಮಾತ್ರ ಇದುವರೆಗೆ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಯಾಕೆ ಹೀಗಾಗ್ತಾ ಇದೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಬಟ್ ಆದರೆ ಸಮಯಕ್ಕೆ ಸರಿಯಾಗಿ ಎಲ್ರಿಗೂ, ಎಲ್ಲ ಗೃಹಲಕ್ಷ್ಮಿಯರಿಗೂ ಎಲ್ಲರ ಖಾತೆಯಲ್ಲೂ ಕೂಡ ಸರಿಯಾಗಿ ಹಣ ಬಂದು ಸೇರಿದರೆ ಎಲ್ರಿಗೂ ಒಂದು ಒಳ್ಳೆ ಒಂದು ಖುಷಿ ಕೊಡುವಂಥ ವಿಷಯ ಅಂತ ಹೇಳ್ಬೋದು. ಬಟ್ ಆದರೆ ಈ ಥರ ತುಂಬಾ ಲೇಟಾಗಿ ಬರ್ತಾ ಇದ್ರೆ ತುಂಬಾ ಬೇಸರ ಆಗುತ್ತೆ. ಆ್ಯಂಡ್ ಎರಡು ಕಾರಣದಿಂದ ಆಗಿರ್ಬೋದು ಸರ್ಕಾರದ ಕಡೆಯಿಂದ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂದರೆ 100 ಜನರಿಗೆ ಅಲ್ಲಿ ಒಂದು 5ರಿಂದ 10% ಜನರಿಗೆ ಮಾತ್ರ ಅವರು ಹಣವನ್ನು ನೀಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಇರ್ಬೋದು, ಒಂದೇದು ರಾಜ್ಯ ಸರ್ಕಾರದಿಂದ ಏನಾದರೂ ಹಣದ ಕೊರತೆ ಏನಾದರೂ ಆಗ್ತಾ ಇದೆಯಾ, ಸೊ ಅದಕ್ಕೋಸ್ಕರ ಏನಾದರೂ ಲೇಟ್ ಮಾಡ್ತಾ ಇದ್ದಾರಾ, ಅಥವಾ ತಾಂತ್ರಿಕ ದೋಷ ಕೂಡ ಆಗಿರಬಹುದು. ಸೊ ಯಾವುದಾದ್ರಲ್ಲಿ ಒಂದು ಕಾರಣ ಇರ್ಬೋದು ಅಂತ ನನಗನ್ನಿಸ್ತಾ ಇದೆ. ಬಟ್ ಆದರೆ ಕರೆಕ್ಟ್ ಟೈಮ್ಗೆ ಹಣ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಅದರಲ್ಲೂ ಕೂಡ ಕೇಂದ್ರ ಸರ್ಕಾರದಲ್ಲಿ PM Kisan ಹಣ ಏನಿರುತ್ತಲ್ವ, ಅಂದರೆ PM Kisan ಯೋಜನೆ ಅಡಿಯಲ್ಲಿ ಏನು ಹಣವನ್ನು ನೀಡ್ತಾರೆ ಅದು ಒಂದೇ ಟೈಮಲ್ಲಿ ಎಲ್ರಿಗೂ ಬಂದು ಸೇರಿಬಿಡುತ್ತೆ, ಅಲ್ಲಿ ಯಾವುದೇ ರೀತಿ ತಡ ಆಗೋದಿಲ್ಲ. ಆ್ಯಂಡ್ ಈ ರೀತಿ ಹಣವನ್ನು DBT ಮೂಲಕನೇ ಹಣ ಟ್ರಾನ್ಸ್ಫರ್ ಮಾಡ್ತಾರೆ. ಬಟ್ ಆದರೆ ಇಲ್ಲಿಯೂ ಕೂಡ ಗೃಹಲಕ್ಷ್ಮಿಯಲ್ಲಿ ಕೂಡ DBT ಮೂಲಕನೇ ಹಣ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಬಟ್ ರಾಜ್ಯ ಸರ್ಕಾರದಲ್ಲಿ ಸುಮಾರು ಪ್ರಾಬ್ಲಮ್ಸ್ ಬರ್ತಾ ಇದೆ, ಬಟ್ ಕೇಂದ್ರ ಸರ್ಕಾರದಲ್ಲಿ ಪ್ರಾಬ್ಲಮ್ಸ್ಗಳು ಬರ್ತಾ ಇಲ್ಲ. ಸೊ ಯಾಕೆ ಹೀಗಾಗ್ತಾ ಇದೆ ಅಂತ ಗೊತ್ತಿಲ್ಲ. ಸೊ ಇವತ್ತು ಎಲ್ಲ ಜಿಲ್ಲೆಗಳಿಗೂ ಆದಷ್ಟು ಹಣವನ್ನು ನಾವು ನೀಡ್ತೀವಿ, ಎಲ್ಲರ ಬ್ಯಾಂಕ್ ಖಾತೆಗೆ ಹಣ ಸೇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ನೋಡಬೇಕು ಇವತ್ತು ಏನಾಗುತ್ತೆ ಅಂತ. ಹೊಸ ಅಪ್ಡೇಟ್ ಏನಾದರೂ ಬಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಆ್ಯಂಡ್ ಅದರಲ್ಲೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೆ. ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂತಂದರೆ, ಕೇಂದ್ರ ಸರ್ಕಾರದ ಕಡೆಯಿಂದ ಬಜೆಟ್ ಮಂಡನೆ ಆಗಿದೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೇನೆ. ಸೊ ಈ ಒಂದು ಬಜೆಟಲ್ಲಿ ಗೃಹಲಕ್ಷ್ಮಿಯರಿಗೂ ಕೂಡ ಸಹಾಯಧನವನ್ನು ಇನ್ಮೇಲಿಂದ ನೀಡ್ತೀವಿ ಅಂತ ಕೇಂದ್ರ ಸರ್ಕಾರದವರು ಕೂಡ ಅನೌನ್ಸ್ ಮಾಡಿದ್ದಾರೆ. ಸೊ ಏನಪ್ಪಾ ಅದು, ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಬೇಕು ಅಂತಂದರೆ ಪ್ಲೀಸ್ ನಾವು ಕಾಮೆಂಟ್ ಮಾಡಿ. ಆ್ಯಂಡ್ ಇದುವರೆಗೂ ಯಾರ್ಯಾರಿಗೆ ಗೃಹಲಕ್ಷ್ಮಿ ಹಣ ಬಂದು ಸೇರಿದೆ, ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ನಿಮ್ಮ ಒಂದು ಕಾಮೆಂಟ್ ಮಾಡಿ ಇಲ್ಲಿ. ಇದರಿಂದ ಬೇರೆ ಜಿಲ್ಲೆಯಲ್ಲಿ ವೇಟ್ ಮಾಡುವಂಥ ಮಹಿಳೆಯರಿಗೆ ಒಂದು ಇದನ್ನಾಗುತ್ತೆ, ಅಂದರೆ ಕನ್ಫರ್ಮ್ ಆಗುತ್ತೆ, ಎಸ್ ಬರ್ತಾ ಇದೆ ಇವಾಗ ಹಣ ಅಂತ ಹೇಳ್ಬಿಟ್ಟು. ಸೊ ಇವತ್ತಿಂದ ಸುಮಾರು ಜಿಲ್ಲೆಗಳಿಗೆ ಇಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ ಹಣವನ್ನು. ಆ್ಯಂಡ್ ನೀವೆಲ್ಲ ನಿಮ್ಮ ನಿಮ್ಮ ಬ್ಯಾಂಕ್ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಬಂದಿದ್ದರೆ ಖಂಡಿತವಾಗ್ಲೂ ಕಾಮೆಂಟಲ್ಲಿ ತಿಳಿಸಿ. ಓಕೆ, ಆ್ಯಂಡ್ ಈ ಗೃಹಲಕ್ಷ್ಮಿ ಸಂಬಂಧಪಟ್ಟಂಥ ಹೊಸ ಏನಾದರೂ ಅಪ್ಡೇಟ್ ಇದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರ.